ಹಾಯ್, ಎಲ್ಲೋ ನಮಸ್ಕಾರ. ಸ್ವಾಸ್ಥ್ಯ ಝೋನ್ಗೆ ಸ್ವಾಗತ. ಇವತ್ತು ಕಿಡ್ನಿ ಪ್ರೋಟೋಕಾಲ್ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ.
ಇದು ಶಂಕರ, ಒಬ್ಬ ಸರಕಾರಿ ನೌಕರ. ಕೆಲಸದ ಒತ್ತಡ, ಅಸಮತೋಲಿತ ಆಹಾರ, ಕಡಿಮೆ ನೀರಿನ ಸೇವನೆ. ಇದರಿಂದ ಅವನ ಕಿಡ್ನಿಗಳು ದುರ್ಬಲವಾಗುತ್ತಿವೆ. ಶೀಲಾ ಕೇಳುತ್ತಾಳೆ, ಶಂಕರ, ನಿನ್ನ ಕಾಲುಗಳು ಊದಿಕೊಂಡಿವೆ. ವೈದ್ಯರನ್ನು ನೋಡೋಣ. ಆಸ್ಪತ್ರೆಯಲ್ಲಿ ವೈದ್ಯೆ ಡಾಕ್ಟರ್ ಪ್ರಿಯಾ ಹೇಳುತ್ತಾರೆ, ಶಂಕರ, ನಿನ್ನ ಕ್ರಿಯಾಟಿನಿನ್ ಪ್ರಮಾಣ ಹೆಚ್ಚಾಗಿದೆ. ಡಯಾಲಿಸಿಸ್ ಅಗತ್ಯವಾಗಬಹುದು. ಔಷಧಿ ನಿಯಮಿತವಾಗಿ ತೆಗೆದುಕೊಳ್ಳಿ. ಶಂಕರ ಚಿಂತೆಯಲ್ಲಿ ಮುಳುಗುತ್ತಾನೆ. ಒಂದು ದಿನ ಪಾರ್ಕ್ನಲ್ಲಿ ತನ್ನ ಹಳೆಯ ಸ್ನೇಹಿತ ರಾಮು ಅಣ್ಣನನ್ನು ಭೇಟಿಯಾಗುತ್ತಾನೆ. ರಾಮು ಅಣ್ಣ ನಗುತ್ತಾನೆ. ಏನಪ್ಪಾ ಶಂಕರ, ತುಂಬಾ ಸೊರಗಿದೆ ಹಾಗೆ ಕಾಣ್ತಿದ್ದೀಯಾ? ಶಂಕರ ಹೇಳುತ್ತಾನೆ, ಡಾಕ್ಟರ್ ಹೇಳ್ತಾರೆ ಡಯಾಲಿಸಿಸ್ ಬೇಕಂತೆ. ರಾಮು ಅಣ್ಣ ಹೇಳುತ್ತಾನೆ, ನಾನು ಕೂಡ ಅದೇ ಪರಿಸ್ಥಿತಿಯಲ್ಲಿ ಇದ್ದೆ. ಆದರೆ ಡಾಕ್ಟರ್ ಖಾದರ್ ವಲಿ ಅವರ ಸಿರಿಧಾನ್ಯ ಪ್ರೋಟೋಕಾಲ್ ಅನುಸರಿಸಿದ ಮೇಲೆ ಆರೋಗ್ಯ ತುಂಬಾ ಸುಧಾರಿಸಿದೆ. ಅವನು ವಿವರಿಸುತ್ತಾನೆ, ಆಲೋಪತಿ ಔಷಧಿ ನಿಲ್ಲಿಸೋದು ಬೇಡ, ಮೊದಲು ಎರಡನ್ನೂ ಜೊತೆಗೂಡಿ ಮುಂದುವರಿಸು. ಸಿರಿಧಾನ್ಯಗಳು ದೇಹದ ಶುದ್ಧೀಕರಣ ಪ್ರಕ್ರಿಯೆ ಚುರುಕು ಮಾಡುತ್ತವೆ. ನಿಧಾನವಾಗಿ ದೇಹ ಚೇತರಿಸಿಕೊಂಡಂತೆ ಔಷಧಿಯ ಅಗತ್ಯವೂ ಕಡಿಮೆಯಾಗುತ್ತದೆ. ಶಂಕರ ಕೇಳುತ್ತಾನೆ, ಯಾವ ಸಿರಿಧಾನ್ಯಗಳು ಉಪಯೋಗಿಸಬೇಕು? ರಾಮು ಅಣ್ಣ ವಿವರಿಸುತ್ತಾನೆ, ಕಿಡ್ನಿ ಸಂಬಂಧಿತ ಸಮಸ್ಯೆಗಳಾದ ಡಯಾಲಿಸಿಸ್, ಆಲ್ಬುಮಿನ್ ಅಥವಾ ಯೂರಿಯಾ ಪ್ರೋಟೀನ್ ಸೋರಿಕೆ, ಗೌಟ್, ಯೂರಿಕ್ ಆಸಿಡ್, ಯೂರಿಥ್ರಲ್ ಸ್ಟ್ರಕ್ಚರ್ಗಳಿಗೆ ಕ್ರಮಬದ್ಧವಾಗಿ ಸಿರಿಧಾನ್ಯ ಹಾಗೂ ಕಷಾಯಗಳ ಸೇವನೆಯಿಂದ ಗುಣಪಡಿಸಿಕೊಳ್ಳಬಹುದು. ಸಿರಿಧಾನ್ಯಗಳನ್ನು ಈ ಕ್ರಮದಲ್ಲಿ ಸೇವಿಸಬೇಕು. ಸಾಮೆ 3 ದಿನ, ಆರ್ಕ 3 ದಿನ, ಉದಲು 3 ದಿನ, ನವಣೆ 1 ದಿನ ಹಾಗೂ ಕೊರಲೆ 1 ದಿನ. ಒಂದು ವಾರ ಪೂರ್ತಿ ಒಂದು ತರದ ಎಲೆಯ ಕಷಾಯ ಮಾಡಿ ಖಾಲಿ ಹೊಟ್ಟೆಯಲ್ಲಿ ಸೇವಿಸಬೇಕು. ಕಷಾಯದ ಎಲೆಗಳು ವಿವರ ಹೀಗಿದೆ: ಪಾರಿಜಾತ, ಕೊತ್ತಂಬರಿ ಸೊಪ್ಪು, ರಣಪಾಲ, ಬಾಳೆದಿಂಡು, ಅತಿಬಲ ಮತ್ತು ಪುನರ್ನವ. ಈ ಚಕ್ರವನ್ನು ಪುನರಾವರ್ತನೆ ಮಾಡಬೇಕು. ಅವನು ಹೇಳುತ್ತಾನೆ, ಈ ಕ್ರಮವನ್ನು ವೈದ್ಯರ ಔಷಧಿಯ ಜೊತೆಗೆ ಪ್ರಾರಂಭಿಸು. ದೇಹ ಬಲಪಡೆದಂತೆ ವೈದ್ಯರ ಸಲಹೆಯಿಂದ ನಿಧಾನವಾಗಿ ಔಷಧಿ ಕಡಿಮೆ ಮಾಡಬಹುದು. ಶಂಕರ ತನ್ನ ಜೀವನಶೈಲಿಯಲ್ಲಿ ಬದಲಾವಣೆ ತರುತ್ತಾನೆ. ಸಿರಿಧಾನ್ಯ ಆಹಾರ ತಿನ್ನುತ್ತಾನೆ. ನೀರಿನ ಸೇವನೆ ಸಮ ಪ್ರಮಾಣದಲ್ಲಿ ಇಡುತ್ತಾನೆ. ನಿಯಮಿತ ವ್ಯಾಯಾಮ ಮಾಡುತ್ತಾನೆ. ವೈದ್ಯರ ತಪಾಸಣೆ ಮಾಡಿಸುತ್ತಾನೆ. ಕೆಲವು ತಿಂಗಳುಗಳ ನಂತರ ಅವನ ಕ್ರಿಯಾಟಿನಿನ್ ಪ್ರಮಾಣ ಕಡಿಮೆಯಾಗುತ್ತದೆ. ವೈದ್ಯರು ಆಶ್ಚರ್ಯದಿಂದ ಹೇಳುತ್ತಾರೆ, ಶಂಕರ, ಈಗ ನಾವು ಔಷಧಿಯನ್ನು ನಿಧಾನವಾಗಿ ಕಡಿಮೆ ಮಾಡಬಹುದು. ಶಂಕರ ಹರ್ಷದಿಂದ ಹೇಳುತ್ತಾನೆ, ನಾನು ಡಾಕ್ಟರ್ ಖಾದರ್ ವಲಿ ಅವರ ಸಿರಿಧಾನ್ಯ ಪ್ರೋಟೋಕಾಲ್ ಅನುಸರಿಸಿ ವೈದ್ಯರ ಮಾರ್ಗದರ್ಶನದಲ್ಲಿ ನಿಧಾನವಾಗಿ ಔಷಧಿ ಕಡಿಮೆ ಮಾಡಿದೆ. ಇಂದು ನಾನು ಔಷಧಿ ಇಲ್ಲದೆ ಆರೋಗ್ಯವಾಗಿದ್ದೇನೆ. ವೈದ್ಯೆ ಪ್ರಿಯ ಹೇಳುತ್ತಾರೆ.
ಸಮತೋಲಿತ ಆಹಾರ, ವ್ಯಾಯಾಮ, ವೈದ್ಯರ ಸಲಹೆ ಇವೇ ಶ್ರೇಷ್ಠ ಚಿಕಿತ್ಸೆಗಳು. ಹೌದು ಸ್ನೇಹಿತರೆ, ಸಿರಿಧಾನ್ಯಗಳು ದೇಹವನ್ನು ಶುದ್ಧಗೊಳಿಸುತ್ತವೆ. ವೈದ್ಯರು ಚಿಕಿತ್ಸೆ ಕೊಡುತ್ತಾರೆ. ಇಬ್ಬರೂ ಒಟ್ಟಿಗೆ ಕೆಲಸ ಮಾಡಿದರೆ ಅದ್ಭುತ ಫಲ. ಆಹಾರವೇ ಔಷಧಿ, ಶಿಸ್ತೇ ಶಕ್ತಿ. ಸಿರಿಧಾನ್ಯ ಆರೋಗ್ಯದ ಹೆಜ್ಜೆ, ಕಿಡ್ನಿಯ ಗೆಳೆತನ. ಕಿಡ್ನಿ ಕಾಪಾಡಿ, ಬದುಕು ಉಳಿಸಿ. ಸಿರಿಧಾನ್ಯ ಮತ್ತು ಕಷಾಯಗಳ ಚಕ್ರ ಮುಂದುವರೆಸಿ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ.
Thank you for watching.